ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸ್ವಾತಂತ್ರ್ಯ ಕಳ್ಕೊಂಡಿದ್ದು ಹೇಗೆ ಅಂತಕ್ಕಂಥದ್ದನ್ನು ನಾವು ವಿಚಾರ ಮಾಡಬೇಕು. ಸ್ವತಂತ್ರ ಭಾವನೆ ಸಾಮೂಹಿಕವಾಗಿ ಭಾರತೀಯರಿಗೆ ಬಂದೇ ಇರಲಿಲ್ಲ ಅಂತ ಹೇಳಬೇಕು. ಯಾಕಂದರೆ ರಾಜಶಾಹಿ ಎಷ್ಟೇ ದುರ್ಬಲವಾಗಿದ್ದರೂ ಕೂಡ ಮತ್ತು ಎಷ್ಟೇ ಛಿದ್ರ ಛಿದ್ರವಾಗಿದ್ದರೂ ರಾಜ್ಯ, ಭಾರತ ದೇಶ ಒಟ್ಟು ಮಾಡಬೇಕು, ನಾವು ಒಂದಾಗಿರಬೇಕು ಅಂತಕ್ಕಂತಹ ವಿಚಾರ ಮಾಡಿ ಆ ದೃಷ್ಟಿಯಿಂದ ಸಂಘಟನೆ ಮಾಡಿದ್ದನ್ನು ನಾವು ಯಾವ ರಾಜರಲ್ಲೂ ಕಾಣೋದಿಲ್ಲ. ರಾಜರ ಕಾಲಕ್ಕೆ ಅಶೋಕ ಮತ್ತು ಹರ್ಷವರ್ಧನ ಮತ್ತು ಅದಕ್ಕಿಂತ ಮುಂಚೆ ಸಮುದ್ರಗುಪ್ತ ಅಂತ ಇನ್ನೊಬ್ಬ ಬರ್ತಾನೆ. ಬಹಳ ಚೆನ್ನಾಗಿ ನಡೆಸಿದವರು ಇವರೆಲ್ಲ ಉತ್ತರ ಭಾರತದಲ್ಲಿ. ಮತ್ತು ಸವಾಲು ಬರ್ತಾ ಇದ್ದಿದ್ದೇ ಉತ್ತರ ಭಾರತದಿಂದ, ಉತ್ತರ ಭಾರತದಿಂದ ಮತ್ತು ಈಶಾನ್ಯದಿಂದ, ಚೀನಾದ ಕಡೆಯಿಂದ ಮತ್ತು ಆಫ್ಘಾನಿಸ್ತಾನದ ಕಡೆಯಿಂದ ಸವಾಲುಗಳು ಬರ್ತಿದ್ವು. ಈ ಕಡೆ ದಕ್ಷಿಣ ಕರ್ನಾಟಕ, ದಕ್ಷಿಣ ಭಾರತದಿಂದ ಪರಕೀಯರ ಪ್ರವೇಶ ತುಂಬ ಕಡಿಮೆ ಅಂತಲೇ ಹೇಳಬೇಕು. ಯಾಕಂದರೆ ಇಲ್ಲಿ ಸಮುದ್ರ ಇತ್ತು, ಸಮುದ್ರವನ್ನು ದಾಟಿ ಬರೋದು ಕಠಿಣ ಇತ್ತು, ಸಣ್ಣ ಸಣ್ಣ ದ್ವೀಪಗಳು. ಹಾಗಾಗಿ ಅವರು ಒಗ್ಗಟ್ಟಾಗಿ ಅಥವಾ ಸಾಹಸ ಕ್ರೀಡೆಯಿಂದ, ಸಾಹಸ ಮನೋ ಭಾವನೆಯಿಂದ ಬಂದಂಥದ್ದು ತುಂಬ ಕಡಿಮೆ ದಕ್ಷಿಣ ಭಾಗ ಭಾಗದಿಂದ. ಆ ಕಡೆಯಿಂದ ವಿಶೇಷವಾಗಿ ಮುಸಲ್ಮಾನ್ ದಾಳಿಕೋರರು, ಅವರು ದಾಳಿಕೋರರು ಅಂತಲೇ ಕರೀತಾರೆ ಇತಿಹಾಸದಲ್ಲಿ. ಮತ್ತು ಅದಕ್ಕಿಂತ ಮುಂಚೆ ಶಕರು, ಹೂಣರು ಇವರೆಲ್ಲ ಬರ್ತಾರೆ. ಮಂಗೋಲಿಯನ್ನರು, ಹೂಣರು ಮಂಗೋಲಿಯನ್ನರು ಒಂದೇ ಇರ್ಬೋದು ಹೆಚ್ಚು ಕಡಿಮೆ. ಮತ್ತು ಚೀನಾ ಕೂಡ ಭಾರತದ ಒಂದು ಭಾಗದ ಥರ ಇತ್ತು. ಅದಕ್ಕೆ ಛಪ್ಪನ್ನಾರು ದೇಶಗಳು ಅಂತ ಹೇಳುವಾಗ, ಐವತ್ತಾರು ದೇಶಗಳು ಅಂತ ಹೇಳುವಾಗ ಚೀನಾನು ಸೇರಿಸ್ತಾರೆ ಅದರಲ್ಲಿ.
ಅಂದರೆ ಇವೆಲ್ಲ ಪ್ರತ್ಯೇಕ ದೇಶಗಳಾಗಬೇಕು ಅಥವಾ ಒಗ್ಗಟ್ಟಾಗಬೇಕು, ಎರಡೂ ಭಾವನೆ ಇರಲಿಲ್ಲ. ರಾಷ್ಟ್ರದ ಕಲ್ಪನೆ ಇರಲಿಲ್ಲ. ಅದನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ರಾಜ್ಯ ಇತ್ತು. ಈಗೆಲ್ಲ ಹೇಳ್ತಾರೆ ರಾಮಾಯಣದಲ್ಲಿ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸೆ. ಯಾವ ಜನ್ಮಭೂಮಿ ಆಗಿದೆ ರಾಮನಿಗೆ? ಅಯೋಧ್ಯೆನೇ ಜನ್ಮಭೂಮಿ ಅವನಿಗಷ್ಟೇ, ಭಾರತ ಅಲ್ಲ. ಭಾರತ ವರ್ಷ ಭಾರತ ಅನ್ನೋ ಹೆಸರಿಟ್ಕೊಂಡಿದ್ರು ಕೂಡ ಪಕ್ಕದಲ್ಲೇ ಇದ್ದಂಥ ಗುಹಾ ಅವನು ಪ್ರತ್ಯೇಕ ರಾಜ್ಯದ ಥರನೇ ಇದ್ದಿದ್ದು. ಸ್ನೇಹಿತ ಇರ್ಬೋದು, ಆದರೆ ಪ್ರತ್ಯೇಕ ರಾಜ್ಯದ ಥರನೇ ಇದ್ದಿದ್ದು. ನಾವೆಲ್ಲ ಒಂದು, ನಾವೆಲ್ಲ ಒಟ್ಟಿಗೆ ಭಾರತ ಅನ್ನುವ ಪರಿಕಲ್ಪನೆ ಆವಾಗ ಇರಲಿಲ್ಲ. ಚಕ್ರಾಧಿಪತ್ಯ ಅಂತ ಬಳಸ್ತಿದ್ರು. ಎಂಪೈರ್ ಅಂತ, ಎಂಪೈರ್ ಸ್ಟೇಟ್ ಅಂತ ಏನು ಕರಿತೀರಿ ಇಂಗ್ಲೀಷಲ್ಲಿ, ಆ ರೀತಿ ಚಕ್ರಾಧಿಪತ್ಯ ಅಂತ ಕರೀತಿದ್ರು. ಸೋಲ್ಸೋದು, ವಶಪಡಿಸ್ಕೊಳ್ಳೋದು, ಆಡಳಿತ ನಡೆಸೋದು, ತಲೆ ಕೆಟ್ಟರೆ ದಬ್ಬಾಳಿಕೆ ನಡೆಸೋದು. ಆಡಳಿತ ನಡೆಸೋದು ಮುಖ್ಯ ಇರಬೇಕಾಗಿತ್ತು, ದಬ್ಬಾಳಿಕೆಗಳು ಆಗ್ತಿದ್ವು. ಆಮೇಲೆ ಯುದ್ಧದಲ್ಲಿ ಕೊಲ್ಲೋದು ಕೊಲೆನೇ ಅಲ್ಲ ಅನ್ನೋ ಥರ ಇತ್ತು. ಈ ಕಾರಣಕ್ಕಾಗಿ ನಾವು ಸ್ವಾತಂತ್ರ್ಯ ಕಳ್ಕೊಂಡ್ವಿ. ಇವಾಗ ಹೇಳ್ತಾರೆ ಪೃಥ್ವಿರಾಜ ಭಾಳ ಸ್ಟ್ರಾಂಗ್ ಇದ್ದ, ಶಬ್ದವೇದಿ ವಿದ್ಯೆ ಗೊತ್ತಿತ್ತು. ಅದಕ್ಕಿಂತ ಇನ್ನೊಂದು ದೊಡ್ಡ ತಪ್ಪು ನಮ್ಮಲ್ಲಿ ಆಗಿದ್ದನ್ನು ಯಾರು ಹೇಳಲ್ಲ. ಅದರಲ್ಲೂ ವಿಶೇಷವಾಗಿ ಭಾಷಣಕಾರರು ಸೂಲಿಬೆಲೆ ಚಕ್ರವರ್ತಿ ಮತ್ತು ಬೇರೆ ಬೇರೆಯವರೇನು ಪ್ರತಿಪಾದನೆ ಮಾಡ್ತಾರೆ, ನಮ್ಮ ದೇಶ ಹಾಗಿತ್ತು ಹೀಗಿತ್ತು ಅಂತ. ನಿಜ ಇದ್ದಿರಬಹುದು, ಆದರೆ ನಮ್ಮ ಲೂಪ್ ಹೋಲ್ಸ್ ನಮಗೆ ಗೊತ್ತಿರಬೇಕು. ಆ ತಪ್ಪು ಮತ್ತೆ ಮುಂದೆ ನಡಿಬಾರ್ದು. ನಮ್ಮವರು ವಿದ್ಯೆ, ಬುದ್ಧಿ ಮತ್ತು ಹಣಕಾಸಿನ ದೃಷ್ಟಿಯಿಂದ ಬಹಳ ಸ್ಟ್ರಾಂಗ್ ಇದ್ದರು, ಬಹಳ ಬಲಶಾಲಿಗಳಾಗಿದ್ದರು. ಆದರೆ ಇವರ ಸಮಸ್ಯೆ ಏನಿತ್ತು ಅಂತಂದರೆ, ಇವರು ಜಾತಿವಾದಿಗಳಾಗಿರ್ತಿದ್ರು. ವರ್ಣ ಸಂಕರ ಆಗಲೇಬಾರದು ಅಂತ ಸಮುದ್ರಗುಪ್ತನ ಕಾಲಕ್ಕಾಗಲಿ ಶಂಕರಾಚಾರ್ಯರ ಕಾಲಕ್ಕಾಗಲಿ ವರ್ಣಸಂಕರವನ್ನು ವಿರೋಧಿಸಿದಂತಹ ಬೌದ್ಧ ಮತ್ತು ಜೈನ ಮತಗಳ ಮೇಲೆ ಬಹಳ ದೊಡ್ಡ ಪ್ರಹಾರ ಆಯಿತು. ಜೈನರನ್ನಂತೂ ಬ್ರಾಹ್ಮಣಿಸಮ್ ಮಾಡ್ದಂಗೆ ಮಾಡಿಕೊಂಡ್ರು. ಅವರಲ್ಲಿ ಬಸದಿನ ಬಸದಿಗಳಲ್ಲಿ ಪೂಜೆ ಮಾಡೋರನ್ನ ಪುರೋಹಿತರು ಅಂತಲೇ ಕರೀತಾರೆ. ಅದಕ್ಕೆ ಹೊಂದ್ಕೊಂತು ವೈದಿಕ ಪದ್ಧತಿಗೆ ಅನೇಕ ದೃಷ್ಟಿಯಿಂದ ರಾಜಿ ಮಾಡ್ಕೊಂತು ಜೈನ ಧರ್ಮ. ಮತ್ತು ಅವರು ಸಮುದ್ರ ಬಿಟ್ಟು ಆಚೆಗೆ ಹೋಗೋದು ಅವ್ರ ಉದ್ದೇಶ ಇರಲಿಲ್ಲ, ವಾಹನಗಳು ತಗೊಂಡು ಹೋಗೋ ಉದ್ದೇಶ ಇರಲಿಲ್ಲ. ವಾಹನಗಳ ಮೇಲೆ ಹತ್ತೋದಿಲ್ಲ ಇವತ್ತಿಗೂ ಜೈನ ಮುನಿಗಳು ವಾಹನದ ಮೇಲೆ ಹತ್ತೋದಿಲ್ಲ, ಅಂದರೆ ಪಾದಯಾತ್ರೆನೇ.
ಆ ಪ್ರಭಾವಕ್ಕೊಳಗಾಗಿಯೋ ಅಥವಾ ಮುಂದೆಂದು ಗೊತ್ತಿಲ್ಲ, ಸಮುದ್ರಯಾನ ಮಾಡಬಾರ್ದು ಅನ್ನೋ ಭಾವನೆ ಇತ್ತು. ಸಮುದ್ರಯಾನ ಮಾಡೋದು ಕೀಳು, ಮೈಲಿಗೆ ಅನ್ನೋ ಭಾವ ಇತ್ತು. ಅದಕ್ಕೆ ವಿರುದ್ಧವಾಗಿ ಯುರೋಪ್ನಲ್ಲಿ ಸಮುದ್ರ ಸಾಹಸಿಗಳ ಬ ಹುಟ್ಕೊಂಡ್ರು. ಸಮುದ್ರ ಸಾಹಸಿಗಳು ಹುಟ್ಕೊಂಡ್ರು, ಸಮುದ್ರ ಕಳ್ಳರು ಹುಟ್ಕೊಂಡ್ರು. ಅರಬ್ ದೇಶಗಳಲ್ಲಿ ಸಮುದ್ರದ ಕಳ್ಳರ ಹಾವಳಿ ಬಹಳ ಆಗಿತ್ತು. ಬಹಳ ಯುದ್ಧ ಮಾಡ್ತಿದ್ರು, ಜ ಹಡಗು ಹಡಗುಗಳನ್ನೇ ಕೊಳ್ಳೆ ಹೊಡಿತಿದ್ರು. ಮೊಹಮ್ಮದ್ ಪೈಗಂಬರ್ ಕಾಲಕ್ಕೂ ಕ್ಕಿಂತ ಮುಂಚೆಯೇ ಅಲ್ಲಿ ಅಲ್ಲಿ ಕೂಡ ಹೊಡೆದಾಟಗಳು, ಬಡಿದಾಟಗಳು ಮತ್ತು ಸಮುದ್ರ ಕಳ್ಳತನ ಎಲ್ಲ ಬಹಳ ಇತ್ತು. ಇವರು ಸಮುದ್ರ ಇಳಿಬಾರ್ದು ಅಂತ ಇವ್ರ ಪ್ರಯತ್ನ ಹೇಳ್ತಿದ್ರೆ, ಅವ್ರ ಸಮುದ್ರದ ಹೊಕ್ಕು ಜೀವ ಹೋದರೂ ಪರವಾಗಿಲ್ಲ, ಅವ್ರದ್ದೊಂದು ಸಿದ್ಧಾಂತ ಇಟ್ಕೊಂಡ್ರು ಅವರು. ಅದನ್ನು ಬಹಿರಂಗವಾಗಿ ಘೋಷಣೆ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ. ಕ್ರೈಸ್ತರು ಮತ್ತು ಮುಸಲ್ಮಾನರು ಜೀವ ತೆಗೆದ್ರೂ ಸರಿ, ಜೀವ ಕೊಟ್ಟರು ಸರಿ, ಎರಡಕ್ಕೂ ಸಿದ್ಧವಾಗಿದ್ದರು. ಜೀವ ತೆಗೆಯೋಕ್ಕೂ ಸಿದ್ಧವಾಗಿರ್ತಿದ್ರು, ಜೀವ ಕೊಡೋಕ್ಕೂ ಸಿದ್ಧವಾಗಿರ್ತಿದ್ರು. ಏನಕ್ಕೆ ಅಂದರೆ ಧರ್ಮ ಪ್ರಸಾರ ಮಾಡಬೇಕು. ನಮ್ಮ ಗುರುಗಳು ಅಥವಾ ಬೈಬಲ್ ಅಥವಾ ಖುರಾನ್, ಗುರುಗಳು ಅನ್ನೋದಕ್ಕಿಂತ ಗ್ರಂಥ, ಗ್ರಂಥಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟರು. ಅದಕ್ಕಾಗಿ ಯೇಸು ಕ್ರಿಸ್ತನಿಗೆ, ಮಹಮ್ಮದ್ ಪೈಗಂಬರ್ಗೆ ಬೆಲೆ ಇಟ್ಕೊಂಡಿರ್ತಿದ್ರು, ಗೌರವ ಭಕ್ತಿ ಇಟ್ಕೊಂಡಿರ್ತಿದ್ರು. ಆ ತತ್ವ ಪ್ರಸಾರ ಮಾಡೋದಕ್ಕಾಗಿ ಹೊಸ ಹೊಸ ಸಂಶೋಧನೆಗಳನ್ನು ಮಾಡೋಕ್ಕೆ ಸಿದ್ಧವಾದರು, ಸಾಹಸ ಮಾಡೋಕ್ಕೆ ಸಿದ್ಧವಾದರು. ಆದ್ದರಿಂದನೇ ಸಮುದ್ರದ್ದು ಪ್ರಯಾಣ ಅವರಿಗೆ ಖುಷಿ ಕೊಡ್ತಿತ್ತು. ಎಷ್ಟೋ ಜನ ಸತ್ತಿದ್ದಾರೆ, ಎಷ್ಟೋ ನಾಗರಿಕತೆಗಳನ್ನು ಬುಡಕಟ್ಟು ಜನರನ್ನು ನಾಶ ಮಾಡಿದ್ದಾರೆ. ಅದಕ್ಕೆ ವಿರುದ್ಧವಾಗಿ ಭಾರತೀಯರು ತಮ್ಮ ಒಳಗಡೆ ಬಂದರೂ ಕೂಡ, ತಮ್ಮ ದೇವಸ್ಥಾನ ಹೊಡೆಯಕ್ಕೆ ಬಂದರೂ ಕೂಡ, ಇವರು ಯಾಗ ಯಜ್ಞ ಮಾಡ್ಕೊತ ಕೂತ್ರೆ ಹೊರತು ಅವರಿಗೆ ಶಿಕ್ಷೆ ಕೊಡಬೇಕು ಅಥವಾ ಯುದ್ಧ ಮಾಡಬೇಕು, ಯುದ್ಧ ಮಾಡಿ ಅವ್ರನ್ನ ಓಡಿಸ್ಬೇಕು ಅನ್ನೋ ಪರಿಕಲ್ಪನೆ ಬರಲಿಲ್ಲ. ಅದಕ್ಕೆ ವಿರುದ್ಧವಾಗಿ ರಾಜರುಗಳು ಪರಸ್ಪರ ಕಿತ್ತಾಡಿಕೊಂಡು ಸಣ್ಣ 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 ರಾಜ್ಯಗಳನ್ನು ಮಾಡ್ಕೊಂಡಿದ್ರು. ಆರುನೂರ ಐದುನೂರ ತೊಂಬತ್ತೆಂಟು ಆರುನೂರು ಸಂಸ್ಥಾನಗಳಿದ್ವು ಅನ್ನೋ ಲೆಕ್ಕ ಹಾಕಿ ಬ್ರಿಟಿಷರು ಬರುವಾಗಲೇ ಅಷ್ಟಿದ್ವು. ಅದಕ್ಕಿಂತ ಮುಂಚೆ ಕೆಲವು ಸಾರಿ ಅದೇ ರಾಜ ದಕ್ಷ ಇದ್ದರೆ ಅವನು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಅಥವಾ ತನ್ನ ಸಾಮರ್ಥ್ಯಕ್ಕನುಸಾರವಾಗಿ ನಡೆಸ್ತಿದ್ದ. ನಂತರ ಅವನು ಬ ಅವನಿಂದ ಅವನ ನಂತರ ಬರ್ತಕ್ಕಂಥ ದುರ್ಬಲರಾಗಿರ್ತಾ ಇದ್ದರು. ಆರುನೂರು ಸಂಸ್ಥಾನಗಳು ಅಂದರೆ ಹೆಚ್ಚು ಕಡಿಮೆ ಜಿಲ್ಲೆಗೊಂದು ಸಂಸ್ಥಾನ. ಇಲ್ಲೇ ಉದಾಹರಣೆ ತಗೊಳ್ಳಿ ನೀವು, ಕಿತ್ತೂರು ಒಂದು ಸಂಸ್ಥಾನ ಆದರೆ ಬೆಳವಡಿ ಒಂದು ಸಂಸ್ಥಾನ.
ಅಂದರೆ ತಾಲೂಕು ಪ್ಲೇಸು ಅಲ್ಲ, ಈಗ ಈಗ ತಾಲೂಕಾಗಿದ್ದಾವೆ, ಬೆಳವಡಿ ಇನ್ನೂ ತಾಲೂಕಾಗಿಲ್ಲ. ಅಂದರೆ ಎಷ್ಟು ಸಣ್ಣ ಸಣ್ಣ ಗುಂಪುಗಳಾಗಿ ಗುಂಪುಗಳಾಗಿ ಹೊಡೆದೋಗ್ಬಿಟ್ಟಿದ್ರು. ದೇಶದ ಕಲ್ಪನೆ ಎಲ್ಲಿ ಬರ್ಬೇಕು ಅವಾಗ? ಆದ್ದರಿಂದ ಏನು ಹದಿನಾಲ್ ಹದಿಮೂರು ಹದಿನಾಲ್ಕನೇ ಶತಮಾನ, ಹದಿನಾಲ್ಕು ಹದಿನೈದನೇ ಶತಮಾನ ಅಂದರೆ ಯುರೋಪಿನ ಸಾಹಸಿಗಳು, ನಾವಿಕ ಸಾಹಸಿಗಳು ಹೊಸ ಹೊಸ ಭೂಮಿಗಳನ್ನು ಕಂಡುಹಿಡಿದ್ರು. ಅಂದರೆ ಅವ್ರಿಗೆ ಹೊಸ ಅದು ಭೂಮಿ ಇತ್ತು, ಅಲ್ಲಿ ಜನಸಂಖ್ಯೆನೇ ಇತ್ತು, ಬುಡಕಟ್ಟಿನ ಜನ ಅಂತ ಕರಿತಿದ್ರು, ಮೂಲ ನಿವಾಸಿಗಳು ಅಂತೇಳಿ. ಅಮೇರಿಕಾದಲ್ಲಿ, ಆಸ್ಟ್ರೇಲಿಯಾದಲ್ಲಿ, ದಕ್ಷಿಣ ಆಫ್ರಿಕಾದಲ್ಲಿ ಈ ಥರ ಮೂಲ ನಿವಾಸಿಗಳಿರ್ತಿದ್ರು. ಅದು ಏನಾಯಿತು ಆವಾಗ ಅವರು ಹೊಸ ಹೊಸ ದ್ವೀಪಗಳನ್ನು ಕಂಡುಹಿಡಿದ್ರು, ಜೊತೆ ವ್ಯಾಪಾರ ಮಾಡ್ತೀವಿ ಅಂತ ಹೇಳಿ ಬಂದು ಅಲ್ಲಿಯ ರಾಜಕೀಯಕ್ಕೆ ಕೈ ಹಾಕಿದ್ರು. ಇಲ್ಲಿ ಅಂದರೆ ಈಸ್ಟ್ ಇಂಡಿಯಾ ಕಂಪನಿ ಭಾರತ ದೇಶದಲ್ಲಿ, ಅದೇ ಥರ ಆಯಾ ಆಫ್ರಿಕಾದಲ್ಲಿ ಮತ್ತು ಅಮೇರಿಕಾದಲ್ಲೂ ಕೂಡ ಅವರು ಕೈ ಹಾಕಿದರು. ಆಸ್ಟ್ರೇಲಿಯಾದಲ್ಲೂ ರಾಜಕೀಯ, ಆಸ್ಟ್ರೇಲಿಯಾದಲ್ಲಂತೂ ಜನಸಂಖ್ಯೆ ಕಡಿಮೆ, ತುಂಬ ಕಡಿಮೆ ಇತ್ತು. ಆಸ್ಟ್ರೇಲಿಯಾ ಖಂಡವನ್ನು ಅವ್ರದನ್ನಾಗಿ ಮಾಡಿಕೊಂಡು ಅವರು ಹೆಂಗೆ ಬೇಕಂಗೆ ಎಷ್ಟು, ಈಗಲೂ ಕೂಡ ಆಸ್ಟ್ರೇಲಿಯಾದಲ್ಲಿ ಜನಸಂಖ್ಯೆ ಕಡಿಮೆನೇ. ಈಗಲೂ ಭಾರತದ ಸುಮಾರು ನಾಲ್ಕು ಪಟ್ಟು, ಮೂರು ನಾಲ್ಕು ಪಟ್ಟು ಅಥವಾ ಎರಡು ಪಟ್ಟಂತೂ ಆಸ್ಟ್ರೇಲಿಯಾ ಖಂಡ ಇದೆ ಭಾರತ ದೇಶಕ್ಕಿಂತ ಅಷ್ಟು ದೊಡ್ಡದು, ಅಥವಾ ಇನ್ನೂ ಜಾಸ್ತಿನೂ ಇರ್ಬೋದು, ಮೂರು ಪಟ್ಟು ಅಥವಾ ನಾಲ್ಕು ಪಟ್ಟು ಇರ್ಬೋದು. ಅಲ್ಲಿ ಜನಸಂಖ್ಯೆ ಎಷ್ಟು ಅಂದರೆ ಒಂದು ಮೂರರಿಂದ ನಾಲ್ಕು ಕೋಟಿ ಇರ್ಬೋದು ಅಷ್ಟೇ. ನಮ್ಮ ಕರ್ನಾಟಕದಷ್ಟು ಅಲ್ಲ, ಕೇರಳದಷ್ಟು ಅಲ್ಲ. ಹಾಗಾಗಿ ಅವರಿಗೆ ಎಷ್ಟು ಬೇಕಾದರೂ ಜಮೀನು ವಶಪಡಿಸ್ಕೋಬೋದು, ಜಮೀನು ಮಾಡ್ಕೊಳ್ಬೋದು. ವಶಪಡಿಸ್ಕೊಳ್ಳೋ ಆ ಪ್ರಶ್ನೆಯೇ ಇಲ್ಲ. ಅವ್ರದ್ದೇ, ಅವರೆಷ್ಟು ಉಳುಮೆ ಮಾಡ್ಕೊಳ್ತಾರೆ, ಎಷ್ಟು ಕಾಡು ಕಡ್ಕೊತಾರೆ ಅಷ್ಟು ಅವ್ರದ್ದೇ. ಮತ್ತು ಆಸ್ಟ್ರೇಲಿಯಾದ ಇತಿಹಾಸ ಶುರುವಾಗದೆ ಆಸ್ಟ್ರೇಲಿಯಾದ್ದು ಅಮೆರಿಕದ್ದು ಹದಿನೈದನೇ ಶತಮಾನದ ನಂತರ. ಅಲ್ಲಿ ಬ್ರಿಟಿಷರು ಮತ್ತೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರು, ಅವರು ಸ್ವತಂತ್ರ ಆದರು. ಅವರು ಕೂಡ ಅಮೆರಿಕದವರು ಸ್ವತಂತ್ರ ಆದರು. ಅಲ್ಲಿ ಇಂಗ್ಲೆಂಡಿಂದ ಆಡಳಿತ ನಡೆಸ್ತಿದ್ರು ಅಲ್ಲಿ, ಅಲ್ಲೂ ಕೂಡ. ಅದು ಅವ್ರಿಗೂ ಸುಮಾರು ಒಂದು ನಾಲ್ಕು ಐದು ಸಾವಿರ ಕಿಲೋಮೀಟ್ರ್ ಅಂತೂ ದೂರ ಆಗುತ್ತಲ್ಲಿ, ಸಮುದ್ರ ದಾಟೇ ಹೋಗ್ಬೇಕಲ್ಲೂ ಕೂಡ. ಅಂಥದ್ರಲ್ಲಿ ಅಲ್ಲಿ ಆಡಳಿತ ನಡೆಸ್ತಾ ಇದ್ದರು. ಫ್ರಾನ್ಸ್ನವರು ಫ್ರಾನ್ಸ್ನವ್ರು ಹೋಗಿದ್ರು ಇಲ್ಲೋ ಅಮೆರಿಕಕ್ಕೆ ಹೋಗಿರ್ಬೋದು. ಒಟ್ಟು ಅಮೆರಿಕ ಸ್ವಾತಂತ್ರ್ಯ ಆಯಿತು ಹದಿನೇಳುನೂರ ಎಪ್ಪತ್ತ ಐದರಲ್ಲಿ ಅಂತ ಕಾಣಿಸುತ್ತೆ. ಹದಿನೇಳುನೂರ ಎಪ್ಪತ್ತೈದು ಅಥವಾ ಎಪ್ಪತ್ತಾರರಲ್ಲಿ ಅಮೆರಿಕ ಸ್ವಾತಂತ್ರ್ಯ ಆಯಿತು. ಅಮೆರಿಕ ದೇಶ ಅಲ್ಲಿಂದ ಕಲ್ಪನೆ ಶುರುವಾಯಿತು.
ಇಂಗ್ಲೆಂಡ್ ದೇಶ, ಫ್ರಾನ್ಸ್ ದೇಶ, ನೇಷನ್ ಅನ್ನುವಂತಹದ್ದು ಬಂತು. ಫ್ರಾನ್ಸ್ ದೇಶದಲ್ಲಿ ಹದಿನೇಳುನೂರ ಎಂಬತ್ತೊಂಬತ್ತರಿಂದ ಪ್ರಜಾಪ್ರಭುತ್ವ ಬಂತು. ಅದಕ್ಕಿಂತ ಮುಂಚೆ ಇಂಗ್ಲೆಂಡಲ್ಲಿ ಪ್ರಜಾಪ್ರಭುತ್ವ ಇತ್ತು. ಅಮೇರಿಕಾದ ವಾಷಿಂಗ್ಟನ್ ಮತ್ತು ಅವರ ಸಂಗಡಿಗರು ಅಲ್ಲೂ ಪ್ರಜಾಪ್ರಭುತ್ವವನ್ನು ಸ್ಥಾಪನೆ ಮಾಡಿದರು. ಇಲ್ಲಿಂದ ಪ್ರಜಾಪ್ರಭುತ್ವ ಪ್ರಾರಂಭ ಆಗಿದ್ದು ಎಲ್ಲ ಕಡೆ ವ್ಯಾಪಿಸ್ತಾ ಬಂತು. ಇವತ್ತಿಗೂ ಮುಸಲ್ಮಾನ್ ಕಂಟ್ರಿಗಳಲ್ಲಿ, ಅರಬ್ ದೇಶಗಳಂತೆ ನೀವು ಓದ್ತಿರಲ್ಲ, ಸೌದಿ, ಆಮೇಲಿಂದ ಏನು ಕತಾರ್, ಇಂಥ ಕೆಲವು ದೇಶಗಳೇನದಾವಲ್ಲ, ಇಲ್ಲಿ ಇನ್ನೂ ಪ್ರಜಾಪ್ರಭುತ್ವ ಇಲ್ಲ, ಅಲ್ಲಿ ರಾಜಪ್ರಭುತ್ವನೇ ಇರೋದು. ಹೆಚ್ಚಾಗಿ ಮುಸಲ್ಮಾನ್ ದೇಶಗಳಲ್ಲಿ ರಾಜಪ್ರಭುತ್ವನೇ ಇರೋದು. ಆದರೆ ಅದರಲ್ಲಿ ಕೆಲವರು ಒಳ್ಳೆ ರಾಜರು ಅಕ್ಕಪಕ್ಕ ದೇಶಗಳನ್ನು ನೋಡಿಕೊಂಡು, ಅಮೇರಿಕನ್ ನೋಡಿಕೊಂಡು, ಚೀನಾ ನೋಡಿಕೊಂಡು, ಭಾರತವನ್ನು ನೋಡಿಕೊಂಡು ಅಲ್ಲಿ ಪ್ರಗತಿ ಮಾಡ್ತಾ ಇದ್ದಾರೆ. ದುಬೈ ದುಬೈ ಮತ್ತು ಸೌದಿ ಇಂಥ ಕಡೆ ಎಲ್ಲ. ಅಲ್ಲಿಗೆ ನಮ್ಮವ್ರು ದುಡಿಯೋಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಹೀಗೆ ಸ್ವಾತಂತ್ರ್ಯ ಪರಿಕಲ್ಪನೆ ಅದು ಬೇರೆ ಥರ ಇತ್ತು. ಮತ್ತು ನಮ್ಮಲ್ಲಿ ಭಾರತೀಯರು ನಾವು ಯಾರ ಮೇಲೂ ಯುದ್ಧಕ್ಕೆ ಹೋಗಲಿಲ್ಲ, ಯುದ್ಧಕ್ಕೆ ಹೋಗಲಿಲ್ಲ ಅಂತ ಹೇಳ್ತಾರೆ. ಯುದ್ಧಕ್ಕೂ ಯಾಕೆ ಹೋಗಲಿಲ್ಲ ಅಂದರೆ ಕೆಲವರು ತಮಾಷೆ ಮಾಡ್ತಿರ್ತಾರೆ, ನಿಮ್ಮ ನಿಮ್ಮಲ್ಲೇ ಹೊಡೆದಾಡ್ತಿದ್ರಲ್ಲ, ಅದಕ್ಕೋಸ್ಕರ ನೀವು ಬೇರೆಯವ್ರ ಮೇಲೆ ದಂಡೆತ್ತಿ ಹೋಗಲಿಲ್ಲ ಅಂತ ಹೇಳಿ. ಆದರೆ ತುಂಬ ಹಿಂದೆ ಭಾರತೀಯರು ಒಳ್ಳೆ ಕೆಲಸನೂ ಮಾಡಿದ್ದಾರೆ, ಬಹಳ ಹಿಂದೆ. ಅದು ಸಿಂಧು ಬಯಲು ನಾಗರಿಕತೆ ಅಂತ ಸ ಅಂದರೆ ಸುಮಾರು ಮೂರು ಸಾವಿರ ವರ್ಷ, ನಾಲ್ಕು ಸಾವಿರ ವರ್ಷ ಕೆಳಗಡೆ ಹೋದರೆ, ಹಿಂದಕ್ಕೆ ಹೋದರೆ ನಾವು ನಮ್ಮಲ್ಲಿ ಎಷ್ಟೋ ಜನ ಸಾಹಸಿಗಳು ಹಡಗಲ್ಲಿ ಬೇರೆ ಕಡೆಗೆ ಹೋಗಿ ಅಲ್ಲಿ ದೇಶಗಳನ್ನು ಕಟ್ಟಿದ್ದಾರೆ. ಕಾಂಬೋಡಿಯಾ ಹಾಗೆ ಕೆಲವು ದೇಶಗಳು, ಅಂದರೆ ದಕ್ಷಿಣ ಏಷ್ಯಾ ದೇಶಗಳು ಮತ್ತು ಪೂರ್ವ ಏಷ್ಯಾ ದೇಶಗಳು ಅಂತೇನು ನಾವು ಕರಿತಾ ಇದ್ದೀವಿ, ಅಲ್ಲಿ ಭಾರತೀಯರು ತುಂಬ ಚೆನ್ನಾಗಿ ಕೆಲಸ ಮಾಡಿದರು, ಋಷಿಗಳು ವಿಶೇಷವಾಗಿ. ಆವಾಗ ನಮ್ಮ ಭಾರತವನ್ನು ಒಂದು ದೇಶವನ್ನು ಕಟ್ಟಬೇಕು, ಇವ್ರನ್ನೆಲ್ಲ ನಮ್ಮವರನ್ನಾಗಿ ಮಾಡ್ಕೊಳ್ಬೇಕು ಅನ್ನೋದಿರಲಿಲ್ಲ. ಸಂಸ್ಕೃತಿ ಮತ್ತು ಧರ್ಮ ಪ್ರಚಾರ ಮಾಡ್ತಿದ್ರು. ಅಂದರೆ ಯೋಗ, ಆಮೇಲೆ ರಾಮಾಯಣ ಮಹಾಭಾರತ ಪ್ರಚಾರ ಮಾಡ್ತಿದ್ರು. ಈಗಲೂ ಇಂಡೋನೇಷ್ಯಾದಲ್ಲಿ ರಾಮಾಯಣ ತುಂಬ ಚೆನ್ನಾಗಿ, ಅಂದರೆ ನಮಗಿಂತ ಹೆಚ್ಚು ರಾಮಾಯಣವನ್ನು ಓದ್ತಾರೆ, ಬಳಸ್ತಾರೆ. ಆ ಕಥೆಗಳಿದಾವಲ್ಲಿ, ಬೇರೆ ಬೇರೆ ಥರ ಕಥೆಗಳಿದಾವೆ ರಾಮಾಯಣದ ಹೆಸರಿನಲ್ಲಿ. ಹೀಗೆ ಸಂಸ್ಕೃತಿ ಪ್ರಚಾರ ದೃಷ್ಟಿಯಿಂದ ಇತ್ತು. ರಿಲಿಜನ್ ಅನ್ನುವ ಭಾವನೆ ಇರಲಿಲ್ಲ. ಧರ್ಮ ಸ್ಥಾಪನೆ ಮಾಡಬೇಕು, ನಾವು ವಶಪಡಿಸ್ಕೋಬೇಕು ಅನ್ನೋ ಭಾವನೆ ಇರಲಿಲ್ಲ. ಹಾಗಾಗಿ ನಮ್ಮ ದೇಶ ಗುಲಾಮಗಿರಿಗೆ ಹೋಗೋದಕ್ಕೆ ಕಾರಣ ಬ್ರಿಟಿಷರ ಸಾಹಸ ಪ್ರವೃತ್ತಿ ಅಥವಾ ಬ್ರಿಟಿಷರ ಶಕ್ತಿ ಅಲ್ಲ.
ನಮ್ಮ ದೌರ್ಬಲ್ಯ, ನಮ್ಮ ಏನು ಅಸಂಘಟನೆ, ನಮ್ಮ ರಾಷ್ಟ್ರಪ್ರಜ್ಞೆ ಇಲ್ಲದೆ ಇರತಕ್ಕಂಥದ್ದು. ಅದಕ್ಕೆ ಮುಂದೂ ಕೂಡ ನಾವು ರಾಷ್ಟ್ರಪ್ರಜ್ಞೆಯನ್ನು ಬೆಳೆಸ್ಕೊಳ್ಳದೆ ಹೋದರೆ ಮತ್ತೆ ಇನ್ನೊಂದು ರೀತಿ ನಾವು ಅಪಾಯಕ್ಕೆ ಸಿಲುಕೊಂತೀವಿ. ಅದಕ್ಕೆ ರಾಜ್ಯಗಳೆಷ್ಟಾರ ಇರಲಿ, ಜಿಲ್ಲೆಗಳೆಷ್ಟಾರ ಇರಲಿ, ನಮ್ಮೆಲ್ಲರ ದೃಷ್ಟಿ ರಾಷ್ಟ್ರಪ್ರಜ್ಞೆಯ ಕಡೆಗಿರಬೇಕು. ಭಾರತ ಒಂದು, ಸಂವಿಧಾನ ಒಂದು, ನಮ್ಮ ಸೈನ್ಯ ಒಂದು, ಸ ಕೇಂದ್ರ ಸರ್ಕಾರ ಒಂದು ಅನ್ನುವ ಭಾವ ನಮ್ಮೆಲ್ಲರಿಗೂ ಇರಬೇಕು. ಜೊತೆಗೆ ನಮ್ಮದು ಅನ್ನೋ ಭಾವ ಇರಬೇಕು. ಒರಿಸ್ಸಾ ಪ್ರಗತಿ ಸಾಧಿಸಲಿ, ತಮಿಳುನಾಡು ರಾಜ್ ರಾಜ ಉಪರಾಷ್ಟ್ರಪತಿಗಳಾಗಲಿ, ಮತ್ತಾರೇ ಆದರೂ ಕೂಡ ಎಲ್ಲರೂ ಭಾರತೀಯರು, ನಾವೆಲ್ಲರೂ ಭಾರತೀಯರನ್ನೋ ಭಾವ ಬಂದರೆ, ಬಂದಿದೆ, ಚೆನ್ನಾಗಿ ಬಂದಿದೆ, ಇನ್ನೂ ಬರಬೇಕು. ಇನ್ನು ಕೆಲವರು ರಾಜಕಾರಣದ ಸ್ವಾರ್ಥಕ್ಕಾಗಿ ರಾಷ್ಟ್ರ ಒಂದು ಅನ್ನುವಂಥದ್ದನ್ನು ಸಾಧ್ಯವಾದಷ್ಟು ಹೊಡೆದಾಕಬೇಕು. ಸ್ಥಳೀಯ ಮನೋಭಾವನೆ ಬೆಳೆಸಿ ಹೊಡೆದಾಟಕ್ಕೆ ಹಚ್ಚಬೇಕು, ಜಗಳಕ್ಕೆ ಮತ್ತೆ ಸಮ್ಮಿಶ್ರ ಸರ್ಕಾರ ಬರಬೇಕು ಅನ್ನೋದು ಕೆಲವರ ಆಸೆ ಇದೆ. ಅದು ನಡಿಗೊಡಬಾರ್ದು. ಯಾರಾದರೂ ಆಡಳಿತ ನಡೆಸಲಿ, ಒಂದೇ ಪಕ್ಷ ಇರಬೇಕು ಅಥವಾ ಒಂದು ಒಕ್ಕೂಟ ಸಂಪೂರ್ಣ ಬಹುಮತ ಪಡೀಬೇಕು. ರಾಷ್ಟ್ರಪ್ರಜ್ಞೆಯ ದೃಷ್ಟಿಯಿಂದ ನಾವೆಲ್ಲರೂ ಕೆಲಸ ಮಾಡಬೇಕು. ಅದು ನಮ್ಮನ್ನು ಕಾಪಾಡುತ್ತೆ. ಜಾತಿ, ಭಾಷೆ, ಕುಲ, ಗೋತ್ರ ಅಥವಾ ಪಕ್ಷ, ಅದಕ್ಕೋಸ್ಕರ ದೇಶವನ್ನು ಬಲಿ ಕೊಡೋಕ್ಕಾಗಲ್ಲ ಇನ್ಮೇಲೆ. ಭಾಳ ಸ್ಟ್ರಾಂಗ್ ಆಗಿದೆ ನಮ್ಮ ವ್ಯವಸ್ಥೆ ಭಾಳ. ಆದರೂ ಕೂಡ ಕೆಟ್ಟದ್ದು ಪ್ರಸಾರ ಆಗೋಕ್ಕೆ ಬಹಳ ಹೊತ್ತು ಬೇಕಾಗಲ್ಲ. ಆದ್ದರಿಂದ ಕೆಟ್ಟದ್ದರ ಕಡೆಗೆ ಲಕ್ಷ್ಯ ಇಡಲಾರ್ದೇನೆ ಒಗ್ಗಟ್ಟಿನ ಕಡೆಗೆ ಮತ್ತು ರಾಷ್ಟ್ರಪ್ರಜ್ಞೆಯ ಕಡೆಗೆ ನಾವೆಲ್ಲರೂ ಗಮನ ಹರಿಸ್ಬೇಕು. ಹಾಗೆ ನಾವು ಬದುಕಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.